ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇವತ್ತಿನ ಉಳ್ಳಾಗಡ್ಡಿ ಬೆಲೆ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ, ತುಂಬ ಒಂದು ವಿಶೇಷತೆ ಇದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ತಮ್ಮೆಲ್ಲರಿಗೂ ನೋಟಿಫಿಕೇಶನ್ದಿಂದ ಬರ್ತಾ ಇರ್ತಾವ. ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತಿನ ಈರುಳ್ಳಿ ಮಾರ್ಕೆಟ್ ಏನೈತಿ ನೋಡೋಣ. 50 ಕೆಜಿಗೆ 340 ರೂಪಾಯಿ. ಅದೇ ರೀತಿ 100 ಕೆಜಿಗೆ 680 ರೂಪಾಯಿಗೆ ಒಂದು ಕ್ವಿಂಟಲು. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆಯಲ್ಲಿ ಈ ರೇಟಾಗಿದೆ. ಇಂದಿನ ವಿಶೇಷತೆ, ಉಳ್ಳಾಗಡ್ಡಿ ಬೆಲೆ ಸ್ವಲ್ಪ ಚೇತರಿಕೆ ಆಗಿದೆ ಅನ್ಬೋದು. 50 ಕೆಜಿಗೆ ನೀವು ನೋಡ್ತಾ ಇರೋಂಥ ಬೆಳೆಗೆ 450 ರೂಪಾಯಿ, ಒಂದು ಕ್ವಿಂಟಲ್ಗೆ 800 900 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. 400 ರೂಪಾಯಿ 50 ಅಂದರೆ ಡಬಲು, 900 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ನೀವು ನೋಡ್ತಾ ಇರೋಂಥ ಉಳ್ಳಾಗಡ್ಡಿಗೆ 50 ಕೆಜಿಗೆ 520 ರೂಪಾಯಿ, 1040 ರೂಪಾಯಿಗೆ ಒಂದು ಕ್ವಿಂಟಲು. 50 ಕೆಜಿಗೆ 520 ರೂಪಾಯಿ. ನೋಡಿ ಹೆಂಗೈತೆ, ಮಿಕ್ಸ್ ಐತಿ ಇದರಲ್ಲಿ, ಸ್ವಲ್ಪ ಚಿಕ್ಕದು ದಪ್ಪ ಒಳ್ಳೆ. ಆದರೆ ಉಳ್ಳಾಗಡ್ಡಿ ರೇಟು ಇವತ್ತು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ, 150 100 ಹೆಚ್ಚು ಕಮ್ಮಿ. ಮತ್ತು ಇನ್ನೊಂದು 50 ಕೆಜಿಗೆ 700 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ಗೆ ನೋಡೋದು ಆದರೆ 1400 ರೂಪಾಯಿಗೆ ಒಂದು ಕ್ವಿಂಟಲು. ಹೀಗೆ ಒಬ್ಬರು ಯಾರೋ ಕ್ವಶನ್ ಕೇಳಿದ್ರು, ಏನಂದರೆ ಯಾವ ಅಂಗಡಿ ಅಂದರು, ಎಲ್ಲ ಅಂಗಡಿಯಲ್ಲಿ 10 ರೂಪಾಯಿ ಹೆಚ್ಚು ಕಮ್ಮಿ ಇರುತ್ತದೆ. 50 ಕೆಜಿಗೆ 900 ರೂಪಾಯಿಗೆ ಒಂದು, 50 ಕೆಜಿ.
1800 ರೂಪಾಯಿ ಆಗಿದೆ.
ಇನ್ನು ಒಂದು ಕ್ವಿಂಟಲ್ ನೋಡೋದಾದರೆ 1800 ರೂಪಾಯಿಗೆ ಒಂದು ಕ್ವಿಂಟಲು.
ಇವತ್ತಿನ ಒಂದು ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ.
ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ.
ಇನ್ನು ಟಾಪ್ ರೇಟ್ ನೋಡೋಣ, ಏನು ರೇಟ್ ಐತಿ.
onion rate ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 50 ಕೆಜಿಗೆ 940 ರೂಪಾಯಿಗೆ. ಮತ್ತು ಒಂದು ಕ್ವಿಂಟಲ್ ನೋಡೋದಾದರೆ 1880 ರೂಪಾಯಿಗೆ. ಒಳ್ಳೆ ರೇಟು ಇವತ್ತು ನೋಡಿ, ಟಾಪ್ ರೇಟು ಈಗ ಬರ್ತಾಯಿದೆ. ಏನೈತಿ ನೋಡೋಣ. 50 ಕೆಜಿಗೆ 1000 ರೂಪಾಯಿ, ಒಂದು ಕ್ವಿಂಟಲ್ಗೆ 2000 ರೂಪಾಯಿಗೆ ಟಾಪ್ ರೇಟು. ನೀವು ನೋಡ್ತಾ ಇರೋಂಥ ಉಳ್ಳಾಗಡ್ಡಿಗೆ ಕೆಂಪು ದಪ್ಪ ಚೆನ್ನಾಗಿದ್ದಿದ್ದು ಒಳ್ಳೆಯ ರೇಟ್ ಐತಿ ಇವತ್ತಿನ ಮಾರ್ಕೆಟಲ್ಲಿ. ಮೊನ್ನೆ ಸೋಮವಾರ ನೋಡೋದಾದರೆ 1800 ರೂಪಾಯಿ ಇತ್ತು, 1800. ಮತ್ತು ಬಿಜಾಪುರದಲ್ಲಿ ಗರಿಷ್ಠ ಕನಿಷ್ಠ ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು.
1050 ರೂಪಾಯಿ ಇದೆ ಮಧ್ಯಮ ಬೆಲೆ. 1300 ರೂಪಾಯಿ ಇದೆ. 1900 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. 1560 ರೂಪಾಯಿ ಇದೆ. 1600 ರೂಪಾಯಿ ಇದೆ ಮಧ್ಯಮ ಬೆಲೆ. ಮತ್ತು ಇನ್ನೊಂದು ಕ್ವಾಲಿಟಿ ಇನ್ನೊಂದು ನೋಡೋದಾದರೆ ಮೈಸೂರಲ್ಲಿ ನೋಡೋಣ ಬನ್ನಿ. 600 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ. ಮಧ್ಯಮ ನೋಡೋದಾದರೆ 860 ರೂಪಾಯಿಗೆ ಒಂದು ಕ್ವಿಂಟಲು, 1000 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿಗೆ ಒಂದು ಕ್ವಿಂಟಲು, 1520 ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದೆ. ಮೈಸೂರಲ್ಲಿ ನೋಡೋಣ ಬನ್ನಿ. ಇದೇನು ರೇಟು? ಮತ್ತು ಕಲಬುರಗಿಯಲ್ಲಿ ನೋಡೋದಾದರೆ 550 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2100 ರೂಪಾಯಿಗೆ ಇವತ್ತು ಟಾಪ್ ರೇಟು ಮಾರ್ಕೆಟಲ್ಲಿ ಟೆಂಡರ್ ಆಗಿದೆ. ಮಧ್ಯಮ ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು, 1050 ರೂಪಾಯಿ ಇದೆ, 1800 ರೂಪಾಯಿ ಇದೆ, 1650 ರೂಪಾಯಿ ಇದೆ, 1420 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ ಇವತ್ತಿನ ಕಲಬುರಗಿ ಮಾರುಕಟ್ಟೆಯಲ್ಲಿ ಹರಾಜಾಗಿದೆ. ಬೆಳಗಾವಿಯಲ್ಲಿ ನೋಡೋದಾದರೆ 400 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ 1800 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 750 ರೂಪಾಯಿಗೆ ಒಂದು ಕ್ವಿಂಟಲು, 800 ರೂಪಾಯಿಗೆ ಒಂದು ಕ್ವಿಂಟಲು, 900 ರೂಪಾಯಿಗೆ ಒಂದು ಕ್ವಿಂಟಲು, 1340 ರೂಪಾಯಿಗೆ ಒಂದು ಕ್ವಿಂಟಲು, 1620 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಬೆಳಗಾವಿಯಲ್ಲಿ ಈ ರೇಟ್ ಆಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. ಗದಗದಲ್ಲಿ ನೋಡೋದಾದರೆ 550 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು, 850 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿಗೆ ಒಂದು ಕ್ವಿಂಟಲು, 1250 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆಯಲ್ಲಿ ಈ ರೇಟಾಗಿದೆ. ರಾಯಚೂರಲ್ಲಿ ನೋಡೋಣ ಬನ್ನಿ. 400 ರೂಪಾಯಿಗೆ, 450 ರೂಪಾಯಿಗೆ ಒಂದು ಕ್ವಿಂಟಲು, ಅಂದರೆ ಚಿಕ್ಕ ಸೈಜು, ಸಣ್ಣದು ಮಿಕ್ಸ್. 700 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿ. ಮತ್ತು ಮಧ್ಯಮ ನೋಡೋದಾದರೆ 1400 ರೂಪಾಯಿ ಇದೆ, 1650 ರೂಪಾಯಿ ಇದೆ, 1800 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, 1520 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಇಂದಿನ ವಿಶೇಷತೆ ಹರಾಜದಲ್ಲಿ ಏನಾಗಿದೆ ರೇಟ್ ಅದನ್ನೇ ಅಪ್ಲೋಡ್ ಮಾಡಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.